ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ನಾನು ಮನೆಯಲ್ಲೇ ಒಂದು ಒಳ್ಳೆ ಉಪ್ಪಿನಕಾಯಿನ ಹೇಗೆ ತಯಾರು ಮಾಡ್ಬೋದು ಅಂತ ನಾನು ಹೇಳ್ಕೊಡ್ತೀನಿ. ಇದರಲ್ಲಿರುವ ಒಂದು ವಿಶೇಷತೆ ಏನಂದರೆ, ಇದು 1ರಿಂದ 2 ವರ್ಷ 3 ವರ್ಷಗಳ ಕಾಲ ಇಟ್ಟರೂ ಈ ಉಪ್ಪಿನಕಾಯಿ ಕೆಟ್ಟು ಹೋಗಲ್ಲ. ಅಂದರೆ ಮಾಡುವ ರೀತಿಯಲ್ಲಿ ಮಾಡಬೇಕು. ಉಪ್ಪಿನಕಾಯಿಗೆ ಮುಖ್ಯವಾಗಿ ನಾವು ಉಪ್ಪಿನಕಾಯಿ ಮಾಡುವಾಗ ತಣ್ಣೀರನ್ನು ಉಪಯೋಗಿಸಲೇಬಾರ್ದು. ನಮ್ಮ ಕೈ ಕೂಡ ತಣ್ಣೀರನ್ನು ಮುಟ್ಟಿರಬಾರ್ದು. ಹಾಗೆ ನಾವು ಮಾಡಿದರೆ 1ರಿಂದ 3 ವರ್ಷ 4 ವರ್ಷಗಳ ಕಾಲ ಇಟ್ಟವರಿದ್ದಾರೆ, ಆ ಥರ ಇಡ್ಬೋದು. ಇವತ್ತು ನಾನು 2.5 ಜಾರ್ ಉಪ್ಪಿನಕಾಯಿ ಮಾಡಿದ್ದೇನೆ. ಇದು ನನಗೆ 1 ವರ್ಷಗಳ ಕಾಲ ಬರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಡಬೇಕು ಅಂತ ಇಲ್ಲ, ಫ್ರಿಜ್ಜಲ್ಲಿ ಇಟ್ಟರೂ ತೊಂದರೆ ಇಲ್ಲ. ಫ್ರಿಜ್ಜಲ್ಲಿ ಇಡದೆ ಹಾಗೇ ಕಾಪಾಡ್ಕೊಳ್ಬೋದು ಈ ಉಪ್ಪಿನಕಾಯಿನ. ತುಂಬ ಚೆನ್ನಾಗಿರುತ್ತೆ. ನಮಗೆ ತರಕಾರಿ ಸಾರು ಜೊತೆ ಅಥವಾ ಮೀನು ಸಾರು ಜೊತೆ ಚೆನ್ನಾಗಿರುತ್ತೆ. ನಾನು ಈ ಸಲ ಊರಿಂದ ಮಾವಿನ ಮಿಡಿ ತರಿಸಿದೆ. ತರಿಸಿ 12 ದಿನ ಕಲ್ಲು ಉಪ್ಪು ಹಾಕಿ ಇಟ್ಟಿದ್ದೆ. ಇವಾಗ ನೋಡಿ ಈ ಥರ ಆಗಿದೆ ಮಾವಿನ ಮಿಡಿ. ಇದರ ನೀರನ್ನು ನಾನು ಸೋಸ್ತಾ ಇದ್ದೀನಿ. ಯಾಕೆಂದರೆ ಆ ನೀರನ್ನು ಸೋಸಿ ಅದಕ್ಕೆ ಸ್ವಲ್ಪ ಸಾಧಾರಣ ನೀರು ಹಾಕಿ ಚೆನ್ನಾಗಿ ನೀರನ್ನು ಕುದಿಸಬೇಕು ಉಪ್ಪಿನಕಾಯಿ ಮಾಡುವ ಮೊದಲು. ಹಾಗೆ ನಾವು ಮೆಣಸಿನಕಾಯಿ ತಗೊಂಡಿದ್ದೇನೆ, ಗುಂಟೂರು ಮೆಣಸಿನಕಾಯಿ 1/4 ಕಿಲೋ. ಇದನ್ನು ಅಷ್ಟೇ ನಾನು ನೀರು ಕುದಿಸಿ ಆರಿಸಿ ಅದರಲ್ಲಿ ತೊಳಿತಾ ಇದ್ದೇನೆ. ಕೆಲವೊಮ್ಮೆ ಇದರಲ್ಲಿ ಧೂಳಿದ್ರೂ, ಮೆಣಸಿನಕಾಯಿ ಧೂಳಿದ್ರೂ ಉಪ್ಪಿನಕಾಯಿ ಕೆಟ್ಟು ಹೋಗ್ಬೋದು. ಈ ಕಡೆ ನೋಡಿ ನೀರು ಚೆನ್ನಾಗಿ ಕುದ್ದಿದೆ. ಇದು ಆರಬೇಕು, ಇದು ಫುಲ್ಲು ತಣ್ಣಗಾಗಬೇಕು ನೀರು. ಇವಾಗ ನಾನು ಒಂದು 100 ಮಿಲಿಯಷ್ಟು ವಿನೆಗರ್ ಹಾಕಿದೆ ಮಿಡಿ ಮಾವಿನಕಾಯಿಗೆ. ಇವಾಗ 1/4 kg Guntur ಮೆಣಸಿನಕಾಯಿಗೆ ಒಂದು ಸಣ್ಣ ಕಪ್ಪು ಫುಲ್ಲು ಅರಿಶಿನ ಪುಡಿ ತಗೊಂಡೆ. ಹಾಗೆ ಒಂದು 100 ಗ್ರಾಮಷ್ಟು ನಾನು ಸಣ್ಣ ಸಾಸಿವೆ ತಗೊಂಡಿದ್ದೇನೆ. ಇದು ಕ್ಲೀನ್ ಮಾಡಿರೋ ಸಾಸಿವೆ. ದೊಡ್ಡ ಸಾಸಿವೆ ಚೆನ್ನಾಗಿರೋದಿಲ್ಲ, ಸಣ್ಣ ಸಾಸಿವೆ ತುಂಬ ಚೆನ್ನಾಗಿರುತ್ತೆ, ಉಪ್ಪಿನಕಾಯಿ ಕೆಟ್ಟು ಹೋಗಲ್ಲ. ಇವಾಗ ನಾವು ಕುದಿಸಿ ಆರಿಸಿದ ನೀರು ಹಾಕಿಬಿಟ್ಟು ಇದನ್ನು ಮಿಕ್ಸಿಯಲ್ಲಿ ರುಬ್ಬಬೇಕು. ನಾವು ಸಣ್ಣ ತರಿ ಇದ್ದರೆ ಸಾಕು, ತುಂಬ ನೈಸ್ ಬೇಡ, ತುಂಬ ದೊಡ್ಡ ತರಿನೂ ಬೇಡ. ಸಣ್ಣದಾಗಿ ಒಂದು ತರಿ ಇದ್ದರೆ ಇದನ್ನು ರುಬ್ಬಿ ಉಪ್ಪಿನಕಾಯಿಗೆ ಹಾಕಿ, ಆಮೇಲೆ ಇದಕ್ಕೆ ಬೇಕಾದಷ್ಟು ಅದೇ ಕುದಿಸಿ ತಣಿಸಿದ ನೀರೇ ಆಗಬೇಕು, ಅದನ್ನು ಸೇರಿಸ್ಬೋದು. ಕೆಲವೊಮ್ಮೆ ಉಪ್ಪು ಕಡಿಮೆ ಆದರೂ ಉಪ್ಪನ್ನು ಕೂಡ ಹಾಕ್ಬೋದು, ಉಪ್ಪು ಹಾಗೆ ಹಾಕ್ಬೋದು. ಯಾಕಂದರೆ ಉಪ್ಪಿಗೆ ಹುಳ ಬಿದ್ದ ಕತೆಗಳೇ ನಾವು ಕೇಳಿಲ್ಲ, ಹಾಗಾಗಿ ಉಪ್ಪು ಹಾಕ್ಬೋದು. ನಾನೀಗ ಮಿಕ್ಸಿ ಜಾರಿಗೆ ಕುದಿಸಿ ತಣಿಸಿದ ನೀರನ್ನು ಹಾಕಿ ಅದನ್ನು ಪಾಕ ಮಾಡಿದೆ. ಇದು 2 ದಿನ ಬಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ನಾನು ಸ್ವಲ್ಪ ಒಂದು 5-6 ಚಿಟಿಕೆ ಹಿಂಗನ್ನು ಹಾಕಿದೆ ನೋಡಿ. ಇದಕ್ಕೆ ಯಾವ ಎಣ್ಣೆ ಕೂಡ ಬಳಸಿಲ್ಲ, ಇನ್ನೇನು ಬಳಸಿಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಉಪ್ಪಿನಕಾಯಿ. ನಾವು ಉಪಯೋಗಿಸೋ ಸೌಟಲ್ಲಿ ಕೂಡ ನೀರಿನ ಪಸೆ ಇರಬಾರ್ದು.
ಹಾಗೆ ನಾವು ಜಾರಲ್ಲಿ ಹಾಕಿಡ್ತೀವಲ್ವ, ಆ ಜಾರು ಕೂಡ ತುಂಬಾ ಶುದ್ಧವಾಗಿರಬೇಕು, ಮುಚ್ಚಿರಬೇಕು. ಆಮೇಲೆ ದಿನ ನಾವು ಉಪ್ಪಿನಕಾಯಿನ ಬಳಸ್ತೀವಲ್ವ, ಆಗಲೂ ಅಷ್ಟೇ ಸ್ಪೂನು ಚೆನ್ನಾಗಿ ಒಣಗಿರಬೇಕು. ಇದಕ್ಕೆಂತಲೇ ಒಂದು ಸ್ಪೂನ್ನ ತೆಗೆದಿಡಿ ನೀವು. ಖಂಡಿತವಾಗಿ ಉಪ್ಪಿನಕಾಯಿ ಏನೂ ಆಗಲ್ಲ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ ಪ್ಲೀಸ್, ದಯವಿಟ್ಟು ಮಾಡಿ ನೋಡಿ. ಇದಕ್ಕೆ ಎಣ್ಣೆ ಹಾಕಿಲ್ಲ, ಬೆಳ್ಳುಳ್ಳಿ ಹಾಕಿಲ್ಲ, ಒಗ್ಗರಣೆ ಹಾಕಿಲ್ಲ, ತುಂಬ ಚಂದವಾದ ಉಪ್ಪಿನಕಾಯಿ. Tata, bye, see you.